ರಾಜ್ಯದಲ್ಲಿ ಭಾರಿ ಸದ್ದನ್ನ ಮಾಡ್ತಾ ಇರುವಂತದ್ದು ಹನಿ ಟ್ರ್ಯಾಪ್ ಸುದ್ದಿ ಕಿಚ್ಚನ್ನ ಎಬ್ಬಿಸಿದೆ. ನ್ಯೂಸ್ ಏಟೀನ್ ಬ್ರೇಕ್ ಮಾಡಿದ್ದಂತ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ಇದು. ನಾಳೆಯಿಂದ ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರತಿಧ್ವನಿಸುವಂತ ಸಾಧ್ಯತೆ ಇರುವಂತದ್ದು. ರಾಜ್ಯದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ ಹನಿ ಟ್ರ್ಯಾಪ್ ವಿಚಾರ. ಯಾಕೆಂದ್ರೆ ಸಚಿವರಿಗೆ ಕೆಡ್ಡವನ್ನ ತೋಡ್ಲಿಕ್ಕೆ ರೆಡಿಯಾಗಿದ್ದಂತ ಒಂದು ಪ್ರಕರಣ ಹನಿ ಟ್ರ್ಯಾಪ್ ಪ್ರಯತ್ನ ಅಂತ ರಾಜಣ್ಣ ಅವರು ಹೇಳಿದ್ದಾರೆ. ಹನಿ ಟ್ರ್ಯಾಪ್ ಆಗಿದೆಯೋ ಏನೋ ಅನ್ನೋದಕ್ಕಿಂತ ಅವ್ರು ಹೇಳಿರುವ ಪ್ರಕಾರ ಹನಿ ಟ್ರ್ಯಾಪ್ ಪ್ರಯತ್ನ ಆಗಿದೆ ಅಂತ. ಇನ್ನ ಸಿಎಂ ಭೇಟಿಯಾಗಿ ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಸಿಎಂ ಆರೋಗ್ಯ ವಿಚಾರಿಸಿ ಸಮಾಲೋಚನೆಯನ್ನ ಮಾಡಿರುವಂತದ್ದು. ಹನಿ ಟ್ರ್ಯಾಪ್ ವಿಚಾರವಾಗಿ ಮಾಹಿತಿಯನ್ನ ಸಂಗ್ರಹಿಸಲಾಗಿದೆ ಎಐಸಿಸಿ ಅಧ್ಯಕ್ಷರಾಗಿರುವಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ. ನಾಳೆ ಸಂಸತ್ನಲ್ಲಿ ಪ್ರಸ್ತಾಪಕ್ಕೆ ಬಿಜೆಪಿ ಮುಂದಾಗಿರುವಂತದ್ದು. ಕಾಂಗ್ರೆಸ್ಗೆ ಮುಜುಗರವನ್ನ ತರಲಿಕ್ಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡಿದೆ. ಯಾಕೆಂದ್ರೆ ಈಗ ಒಟ್ಮಾಟ್ ತೋರ್ಸಲಾಗ್ತಾ ಇರುವಂತದ್ದು ಯಾರ ಕಡೆ, ಯಾರ ವಿರುದ್ಧ ಆರೋಪಗಳನ್ನ ಮಾಡ್ಲಾಗ್ತಾ ಇದೆ, ಅವರ ಹೆಸರನ್ನ ಹೇಳದೇನೆ ಹೇಗೆಲ್ಲ ಅವರ ಹೆಸರನ್ನ ತರುವಂತ ಪ್ರಯತ್ನವನ್ನ ಮಾಡ್ಲಾಗ್ತದೆ, ಎಲ್ರಿಗೂ ಗೊತ್ತಿರುವಂತ ವಿಚಾರ. ಅಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವ ಹಂತಕ್ಕೆ ಹೋಗಲಾಗಿದೆ, ರಾಜ್ಯ ಕಾಂಗ್ರೆಸ್ ಯಾವ ರೀತಿಯಾಗಿ ಆ ಇಂಥ ಹನಿ ಟ್ರ್ಯಾಪ್ಗಳನ್ನ ಮಾಡಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ಲಾಗ್ತದೆ ಅವರವರೇ ಪಕ್ಷದಲ್ಲಿ ಅನ್ನುವಂಥದ್ದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಬಿಜೆಪಿ ಮಾಡ್ತಾ ಇದೆ. ಅದರಲ್ಲೂ ದಲಿತ ಸಚಿವರಿಗೆ ಕೆಡ್ಡ ತೋಡ್ಲಾಗ್ತಾ ಇದೆ ಅಂತ ಹೇಳ್ತಾ ಈ ಬೆನ್ನಲ್ಲೇ ಸಿಎಂ ಭೇಟಿಯಾಗಿ ಖರ್ಗೆ ಅವರು ಚರ್ಚೆಯನ್ನ ಮಾಡಿರುವಂತದ್ದು. ಸದನದಲ್ಲಿ ರಾಜಣ್ಣ ಹೇಳಿಕೆ, ಸ್ವಪಕ್ಷದ ಪ್ರಭಾವಿ ಯಾರು, ಹನಿ ಟ್ರಾಪ್ ಯತ್ನ ಆಗಿತ್ತ, ಆರೋಪ ನಿಜನಾ, ಹೀಗೆ ಹಲವು ವಿಚಾರಗಳ ಬಗ್ಗೆ ಸಿಎಂ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಗ ಪ್ರಿಯಾಂಕ್ ಖರ್ಗೆ ಜೊತೆ ಸಿಎಂ ಮನೆಗೆ ತೆರಳಿದ್ರು ಮಲ್ಲಿಕಾರ್ಜುನ ಖರ್ಗೆ ಅವರು. ಯಾಕೆಂದ್ರೆ ಸಿದ್ದರಾಮಯ್ಯನವರು ನೋಡ್ತಾ ಇದೀವಲ್ಲ, ಕಳೆದ ಒಂದೂವರೆ ತಿಂಗಳಿಂದಲೂ ಕೂಡ ಅವರು ಓಡಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುವಂಥದ್ದು, ಹೆಲ್ತ್ ಪ್ರಾಬ್ಲಮ್ ಇಂದ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸ್ವತಃ ಹೋಗಿ ಅವ್ರ ನಿವಾಸದಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ಎ ಸಿ ಸಿ ಅಧ್ಯಕ್ಷರೇ ಸ್ವತಃ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಹೋಗಿ ಅವರನ್ನ ಭೇಟಿಯಾಗಿ ಆರೋಗ್ಯ ವಿಚಾರಿಸೋದ್ರ ಜೊತೆಗೆ ಯಾವೆಲ್ಲ ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಲಾಯಿತು ಅಂತ.
ಪೃಥ್ವಿರಾಜ್ ಆರ್ನಳ್ಳಿ, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅವರ ಪಿತ್ರ ಅವರ ಪುತ್ರ ಹಾಗೂ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಆರೋಗ್ಯ ವಿಚಾರಿಸುವ ನೆಪದಲ್ಲಿ ಇವತ್ತು ಕಾವೇರಿ ನಿವಾಸದಲ್ಲಿ ಭೇಟಿಯಾಗಿರುವಂತದ್ದು. ಇನ್ನೂ ಕೂಡ ಮಾತುಕತೆ ಮುಂದುವರೆದಿರತಕ್ಕಂಥದ್ದು. ಸುಮಾರು ಒಂದೂವರೆ ಗಂಟೆಗೂ ಹೆಚ್ಚು ಸಮಯ ಈಗಾಗಲೇ ಮಾತುಕತೆ ಮುಂದುವರೆದಿರತಕ್ಕಂಥದ್ದು. ಪ್ರಮುಖವಾಗಿ ರಾಜ್ಯ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಇಡೀ ದೇಶಾದ್ಯಂತ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಸಚಿವ ರಾಜಣ್ಣ ಮತ್ತು ಅವರ ಪುತ್ರ ರಾಜೇಂದ್ರ ಮೇಲೆ ನಡೆದಿರ್ತಕ್ಕಂಥ ಹನಿ ಟ್ರ್ಯಾಪ್ ಯತ್ನ ಪ್ರಕರಣ ಸಂಬಂಧಪಟ್ಟಾಗ ಈಗಾಗಲೇ ದೊಡ್ಡ ಸದ್ದು ಮಾಡ್ತಿರ್ತಕ್ಕಂಥದ್ದು. ಇದು ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ ಅತಿ ದೊಡ್ಡ ಮುಜುಗರ ಆಗಿರ್ತಕ್ಕಂಥದ್ದು. ಇದರ ಹಿಂದೆ ಹಲವಾರು ನಾಯಕರು ಇದ್ದಾರೆ ಅಂತ ಹೇಳಿ ಗಂಭೀರ ಆರೋಪವನ್ನು ಕೂಡ ಸ್ವತಃ ಕೆ ಎನ್ ರಾಜಣ್ಣರವರು ವಿಧಾನಸಭೆ ಅಧಿವೇಶನದಲ್ಲೇ ಪ್ರಸ್ತಾಪ ಮಾಡಿರುವಂತದ್ದು ಕೂಡ ಇದು ಕಾಂಗ್ರೆಸ್ಗೆ ಹಾಗೂ ನುಂಗಲಾರದ ಬಿಸಿ ತುಪ್ಪ ಆಗಿರುವಂತದ್ದು ಮತ್ತು ವಿಪಕ್ಷಗಳಾಗಿರ್ತಕ್ಕಂಥ ಬಿಜೆಪಿ ಹಾಗೂ ಜೆಡಿಎಸ್ಗೆ ಇದು ಅತಿ ದೊಡ್ಡ ಅಸ್ತ್ರವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಮತ್ತು ಇದರ ಹಿಂದೆ ಅನೇಕರ ಕೈವಾಡದೆ ಅಂತೇಳಿ ಗಂಭೀರ ಆರೋಪದ ಜೊತೆಗೆ ಇದರಲ್ಲಿ ವಕೀಲರು ಸೇರಿದಂತೆ ನ್ಯಾಯಾಧೀಶರು ಹಾಗೂ ಕೇಂದ್ರದ ನಾಯಕರುಗಳು, ರಾಜ್ಯದ ನಾಯಕರು ಸುಮಾರು ನಲವತ್ತೆಂಟು ಜನರ ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ರಾಜಣ್ಣ ಅವರು ಸ್ಫೋಟ ಸ್ಫೋಟಿಸಿರ್ತಕ್ಕಂಥದ್ದು. ಹಾಗಾಗಿ ಹಲವಾರು ಅನುಮಾನ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಇದರ ಹಿಂದೆ ಇರ್ತಕ್ಕಂಥ ಜಾಲ ಯಾರು ಮತ್ತು ಇದ್ರ ಇದನ್ನ ಯಾಕೆ ರಾಜಣ್ಣ ಮತ್ತು ಅವರ ಪುತ್ರನಿಗೆ ಪುತ್ರನಿಗೆ ಹನಿ ಟ್ರ್ಯಾಪ್ ಯತ್ನ ನಡೀತು ಅನ್ನೋ ಒಂದು ಪ್ರಶ್ನೆ ಮತ್ತು ಯಕ್ಷ ಪ್ರಶ್ನೆ ಒಡಮೂಡಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ಕೂಡ ನಾಳೆ ಲೋಕಸಭೆಯ ಎರಡೂ ಮನೆಗಳಲ್ಲಿ, ಅಂದ್ರೆ ರಾಜ್ಯಸಭೆ ಮತ್ತು ಲೋಕಸಭೆ ಎರಡೂ ಕಡೆ ಕೂಡ ಕರ್ನಾಟಕದಲ್ಲಾಗಿರ್ತಕ್ಕಂಥ ಹನಿ ಟ್ರ್ಯಾಪ್ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒತ್ತಾಯಿಸಿ ಮತ್ತು ಈಗಾಗಲೇ ಸ್ಪೀಕರ್ ಖಾದರ್ ಅವರು ಬಿಜೆಪಿ ಹದಿನೆಂಟು ಜನ ಶಾಸಕರನ್ನ ಅಮಾನತುಗೊಳಿಸಿ ಆರು ತಿಂಗಳವರೆಗೆ ಅಮಾನತುಗೊಳಿಸಿರುವ ವಿಚಾರವನ್ನು ಪ್ರಸ್ತಾಪ ಮಾಡಿ ನಾಳೆ ಸದನದಲ್ಲಿ ಕೋಲಾಹಲ ಎಬ್ಬಿಸಲು ಭಾರತೀಯ ಜನತಾ ಪಕ್ಷ ತೀರ್ಮಾನವನ್ನು ಮಾಡಿರುವಂತದ್ದು. ಈಗಾಗಲೇ ಲೋಕಸಭೆಯ ಸ್ಪೀಕರ್ ಆಗಿರ್ತಕ್ಕಂಥ ಓಂ ಬಿರ್ಲಾ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಿನ್ನೆಯೂ ಕೂಡ ಕರ್ನಾಟಕ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತಕ್ಕಂಥ ಸುರ್ಜೇವಾಲಾ ಹಾಗೂ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಸೇರಿದಂತೆ ಅನೇಕರು ಮುಖ್ಯಮಂತ್ರಿಗಳಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದಿರತಕ್ಕಂಥದ್ದು. ಇದರ ಬೆನ್ನಲ್ಲೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹನಿ ಟ್ರ್ಯಾಪ್ ಪ್ರಕರಣ ಸಂಬಂಧಪಟ್ಟಾಗೆ ಸುದೀರ್ಘವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಉನ್ನತ ಮಟ್ಟದ ತನಿಖೆಗೆ ವಹಿಸುವ ಸಂಬಂಧಪಟ್ಟಾಗೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಕೂಡ ಚರ್ಚೆಯನ್ನ ಮಾಡಿರುವಂತದ್ದು. ಇದರ ಹಿಂದೆ ಯಾರಿದ್ದಾರೆ, ಯಾರೇ
ಈ ಈ ಸಂದರ್ಭದಲ್ಲಿ ಚಿದಾನಂದ್ ಪಟೇಲ್ ಪ್ರಮುಖವಾಗಿ ವೀರಪ್ಪ ಮೊಯ್ಲಿ ಅವರು ಕೂಡ ಹೇಳ್ತಾ ಇದ್ರು, ಇದನ್ನ ಪಕ್ಷದ ಆಂತರಿಕವಾಗಿ ಚರ್ಚೆಯನ್ನ ಮಾಡಬೇಕಾಗಿತ್ತು ಫಸ್ಟು, ಅಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಅಲ್ವಾ ಮುಜುಗರ ಆಗುವಂತದ್ದು ಅನ್ನುವಂಥ ಮಾತುಗಳನ್ನ ಕೂಡ ಹೇಳ್ತಾ ಇದ್ರು. ಆ ರೀತಿಯಾಗಿಯೂ ಏನಾದ್ರೂ ಚರ್ಚೆ ಆಯ್ತಾ ಅಂತ, because ಈಗ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗುವಂತ ಸಂದರ್ಭದಲ್ಲಿ ಸಹಜವಾಗಿ ಕಾಂಗ್ರೆಸ್ಗೆ ಮುಜುಗರವನ್ನ ತರುತ್ತೆ. ಯಾಕೆಂದ್ರೆ ಇದು ಸಿದ್ದರಾಮಯ್ಯನವರ ಆಪ್ತರು ಬೇರೆ ರಾಜಣ್ಣ ಅವರು, ಒಂದು ದಲಿತ ಟ್ರಂಪ್ ಕಾರ್ಡ್ ಅನ್ನ ಬಳಸಲಾಗ್ತಾ ಇರುವಂತದ್ದು, ಅದರ ಜೊತೆಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರಕ್ಕೋಸ್ಕರ ಎಂತ ಅಂದ್ರೆ ಯಾವ ಲೆವೆಲ್ಗೆ ಹೋಗ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ಕೂಡ ಪ್ರಸ್ತಾಪವನ್ನ ಮಾಡ್ದಂತಾಗುತ್ತೆ. ಇದು ಮುಜುಗರವನ್ನ ತರುತ್ತೆ. ಈ ವಿಚಾರಗಳು ಪ್ರಸ್ತಾಪ ಆಯ್ತಾ?
ಪೃಥ್ವಿ, News Eighteen Kannada ತುಮಕೂರು ಭಾಗದ ಸಚಿವರು, ಮುಖ್ಯಮಂತ್ರಿಗಳ ಅತ್ಯಾಪ್ತರು, ಇದರಿಂದ ಪ್ರಭಾವಿಗಳ ಕೈವಾಡ ಇದೆ ಮತ್ತು ಅವರ ಸಮುದಾಯದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಜೊತೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಮುಖ್ಯಮಂತ್ರಿ ಗಮನಕ್ಕೂ ಬಂದಿದೆ ಮತ್ತು ಎಐಸಿಸಿ ಗಮನಕ್ಕೆ ಸದ್ಯಕ್ಕೆ ಈಗ ಬಂದಿದೆ ಅಂತೇಳಿ ನೇರವಾಗಿ News Eighteen Kannada ಸುದ್ದಿಯನ್ನ ಬಿತ್ತರಿಸಿತು. ಮತ್ತು ತುಮಕೂರು ಭಾಗದ ಸಚಿವರು ಅಂತೇಳಿ ಪದೇ ಪದೇ ನಾವು ಕೋಟನ ಮಾಡಿದ್ವು. ಯಾಕಂತ ಹೇಳಿದ್ರೆ ಇದು ಸಂತ್ರಸ್ತ ಸಚಿವರು ಮತ್ತು ಅವರ ಬಾಯಿಂದಲೇ ಬರಲಿ ಎಂಬ ಉದ್ದೇಶದಿಂದ News Eighteen Kannada ಈ ಸುದ್ದಿಯನ್ನ ಬಿತ್ತರಿಸಿತು. ಮತ್ತು ಇದು ತುಮಕೂರು ಭಾಗದ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜೇಂದ್ರ ಕೂಡ ಎಲ್ಲೊಂದ್ ಕಡೆ ಇರಿಸು ಮುರುಸಾಗಿತ್ತು ಮತ್ತು ಅವರ ಹೆಸರನ್ನ ಬಹಿರಂಗಗೊಳಿಸಲಿಕ್ಕೆ ಅನಿವಾರ್ಯ ಕೂಡ ಆಗಿತ್ತು. ಸತೀಶ್ ಜಾರಕಿಹೊಳಿ ಕೂಡ ಇದು ಅನಿವಾರ್ಯ ಆಗಿತ್ತು. ಹಾಗಾಗಿ ಇದು ಸದ್ಯದ ಉತ್ತಮವಾದ ವೇದಿಕೆ, ಆ ಮುಖಾಂತರ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಅಂತ್ಯಕ್ಕೆ ಕೊಂಡೊಯ್ಯಬೇಕೆಂಬ ಕಾರಣಕ್ಕಾಗಿ ಮತ್ತು ಇದರ ಹಿಂದೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಪ್ರಭಾವಿಗಳ ಪ್ರಭಾವಿ ಇದ್ದಾರೆ ಎಂಬ ಅನುಮಾನವನ್ನು ವ್ಯಕ್ತಪಡಿಸಿರೋ ಕಾರಣಕ್ಕಾಗಿ ಕೆ ಎನ್ ರಾಜೇಂದ್ರ ಅವರು ನ್ಯೂಸ್ ಏಟೀನ್ ಕನ್ನಡದ ಸುದ್ದಿಯ ಬಿತ್ತರದ ಒತ್ತಡದ ಕಾರಣಕ್ಕಾಗಿ ಅವರು ಅಸೆಂಬ್ಲಿಯಲ್ಲಿ ಹೇಳಿದ್ರು, ತುಮಕೂರು ಭಾಗದ ಸಚಿವರು, ತುಮಕೂರು ಭಾಗದ ಸಚಿವರು ಅಂತ ಹೇಳಿ ಮಾಧ್ಯಮ ಬಿತ್ತರಿಸ್ತಿತ್ತು, ಮಾಧ್ಯಮವನ್ನು ಬಿತ್ತರಿಸ್ತಿತ್ತು. ಇಲ್ಲ, ನಾನು ಮತ್ತು ಪರಮೇಶ್ವರ್ ಇಬ್ಬರೇ ಸಚಿವರು ಇದ್ದಿದ್ದು, ಅಲ್ಲದೆ ಮುಖ್ಯಮಂತ್ರಿಗಳ ಅತ್ಯಾಪ್ತರ ಸಚಿವರು ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಅನಿವಾರ್ಯವಾಗಿ ನಾನು ನನ್ನ ಹೆಸರನ್ನ ಪ್ರಸ್ತಾಪ ಮಾಡ್ತೀನಿ ಮತ್ತು ಇಡೀ ಪ್ರಕರಣವನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತ ಹೇಳ್ತು. ಹಾಗಾಗಿ ಅವರ ಹೆಸರನ್ನ ಬಹಿರಂಗವಾಗಿ ಹೇಳಲಿಕ್ಕೆ ಅನಿವಾರ್ಯತೆಯನ್ನ News eighteen Kannada ಸೃಷ್ಟಿ ಮಾಡಿತ್ತು. ಅನಿವಾರ್ಯವಾಗಿ ಕೂಡ ತಮ್ಮ ಮಾನವನ್ನು ಉಳಿಸಿಕೊಳ್ಳೋ ಉಳಿಸಿಕೊಳ್ಳಲು ಕೂಡ ರಾಜಣ್ಣರವರು ಸದನದಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು. ಇದೀಗ ಇದು ತಾರ್ಕಿಕ ಅಂತ್ಯಕ್ಕೆ ಕಾಣಬೇಕೆಂಬುದು ಮುಖ್ಯಮಂತ್ರಿ ಸೇರಿದಂತೆ ಅನೇಕರ ಆಶಯ ಆಗಿರ್ತಕ್ಕಂಥದ್ದು. ಒಂದು ವೇಳೆ ಇದು ಈಗಾಗಲೇ ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ಆಗಿರ್ತಕ್ಕಂಥ, ಒಂದು ವೇಳೆ ಕಾಂಗ್ರೆಸ್ನ ನಾಯಕರೇ ಇದರಲ್ಲಿದ್ರೆ, ಪ್ರಭಾವಿ ನಾಯಕರೇ ಇದ್ರೆ, ಇದು ಕೇವಲ ಕರ್ನಾಟಕ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಮುಜುಗರ ಅಲ್ಲ, ಎಐಸಿಸಿ ಮಟ್ಟದಲ್ಲೂ ಕೂಡ ಕಾಂಗ್ರೆಸ್ಗೆ ಮುಜುಗರ. ಮತ್ತು ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮತ್ತು ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದು ಮುಖಭಂಗ ಮತ್ತು ಕಪ್ಪು ಚುಕ್ಕೆ. ಹಾಗಾಗಿ ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡೋದು, ಈ ಇದ್ರ ಹಿಂದೆ ಯಾರೆಲ್ಲ ಇದ್ದಾರೆ ಎಂಬುದರ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುದೀರ್ಘವಾಗಿ ಸುದೀರ್ಘವಾಗಿ ಚರ್ಚೆಯನ್ನ ಮಾಡ್ತಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಹನಿ ಟ್ರಾಪ್ ಯಾರೇ ಮಾಡಿದ್ರು ತಪ್ಪು, ಸಿಎಂಗೆ ಸಚಿವ ರಾಜಣ್ಣ ಎಲ್ಲವನ್ನೂ ಕೂಡ ವಿವರಿಸಿದ್ದಾರೆ ಅಂತ ವಿಜಯಪುರದಲ್ಲಿ ಬೃಹತ್ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರ ಹೇಳಿಕೆ. ಇಲ್ಲಿ ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಸಚಿವರುಗಳು ಮಾತನಾಡ್ತಾನೆ ಇದ್ದಾರೆ. ಹನಿ ಟ್ರಾಪ್ ಯಾರೇ ಮಾಡಿದ್ರೂ ಕೂಡ ತಪ್ಪೆ, ಸಿಎಂಗೆ ರಾಜಣ್ಣ ಎಲ್ಲವನ್ನೂ ಕೂಡ ವಿವರಿಸಿದ್ದಾರೆ ಅಂತ ಹೇಳಿದ್ರು ಎಂ ಬಿ ಪಾಟೀಲ್ ಅವರು. ಹನಿ ಟ್ರಾಪ್ ಇದು ಬಹಳ ಹೀನ ಕೆಲಸ, ಹನಿ ಟ್ರಾಪ್ ಬಗ್ಗೆ ತನಿಖೆ ಆಗಬೇಕು. ವಿಜಯಪುರದಲ್ಲಿ ಎಂ ಬಿ ಪಾಟೀಲ್ ಅವರ ಹೇಳಿಕೆ. ತನಿಖೆ ಆಗ್ಬೇಕು, ಹೌದು, ಎಲ್ಲರೂ ಹೇಳ್ತಾ ಇದ್ದಾರೆ ಈಗ ತನಿಖೆ ಆಗ್ಬೇಕು ಅಂತ ಇರೋ ಬರೋರು ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಬಟ್ ಫಸ್ಟ್ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಬೇಕಲ್ಲ, ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡ್ತಾ ಇಲ್ಲ. ಉನ್ನತ ಮಟ್ಟದ ತನಿಖೆ ಅಂತ ಸರ್ಕಾರ ಏನೋ ಹೇಳ್ತಾ ಇದೆ, ಮುಖ್ಯಮಂತ್ರಿಗಳು, ಗೃಹ ಗೃಹ ಸಚಿವರು ಎಲ್ಲರೂ ಹೇಳ್ತಾ ಇದ್ದಾರೆ. ಬಟ್ ಅದಕ್ಕೂ ಕೂಡ ಒಂದು ಟೀಮು ಕೂಡ ರಚನೆ ಆಗ್ತಾ ಇಲ್ಲ. ಅದನ್ನ ಡಿಲೇ ಮಾಡ್ತಾ ಇರುವಂತವ್ರು ಯಾರು? ಇದೇ ಕಾಂಗ್ರೆಸ್ನವರು, ಇದೇ ರಾಜಣ್ಣ ಅವರು. ಅದ್ರ ಬಗ್ಗೆ ಇನ್ನೂ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ವಿಧಾನಸಭೆ ಅಧಿವೇಶನದ ಸಂದರ್ಭದಿಂದಲೂ ಕೂಡ. ಆದ್ರೆ ಇದುವರೆಗೂ ಒಂದು ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿಲ್ಲ. ನಾಳೆ ಏನೋ ಡಿ ಜಿಗೋ ಕಂಪ್ಲೇಂಟ್ ಅನ್ನ ಕೊಡ್ತೀವಿ ಅಂತ ಹೇಳಿದಾರೆ, ಕಾದ್ ನೋಡೋಣ ಏನೆಲ್ಲ ಡೀಟೇಲ್ಸ್ಗಳು ಮೆನ್ಷನ್ ಆಗಿರುತ್ತೆ ಆ ವಿಚಾರದಲ್ಲಿ, ಯಾವ ರೀತಿಯ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿಕೊಂಡು ಉನ್ನತ ಮಟ್ಟದ ತನಿಖೆ ಅಂದ್ರೆ ಏನು ಅನ್ನುವಂಥದ್ದು ಕಂಪ್ಲೇಂಟ್ ದಾಖಲಾದ ಬಳಿಕ ಸರ್ಕಾರ ರಚನೆ ಮಾಡುತ್ತಲ್ಲ, ಅವಾಗ ಗೊತ್ತಾಗುತ್ತೆ.
ನೋಡಿ, ಅಂಥದ್ದೆಲ್ಲ ಅದೆಲ್ಲ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಈಗ ರಾಜಣ್ಣ ಅವ್ರಿಗೆ
ನೋಡಿ, ಅದು ರಾಜಣ್ಣ ಅವರು ತಮ್ಮ ಅವ್ರಿಗೆ ನನಗೆ ಏನಾಗಿದೆ ನನಗೆ ಗೊತ್ತಿಲ್ಲ. ಅವರು ಮುಖ್ಯಮಂತ್ರಿಗಳಿಗೆ, ಹೋಮ್ಸ್ ಹೋಮ್ ಹೋಮ್ ಮಿನಿಸ್ಟ್ರಿಗೆ ಅವರು ಮ ಅದು ತಮ್ಮ ಏನಾಗಿದೆ ಅದನ್ನು ತಿಳಿಸಿದ್ದಾರೆ. ನನಗೆ ಗೊತ್ತಿಲ್ಲ ವೈಯಕ್ತಿಕವಾಗಿ, ನಾನು ನಿನ್ನೆನೂ ಕೂಡ ಅದು ಹೇಳಿದ್ದೀನಿ. ಈ ರೀತಿ ಯಾರೇ ಮಾಡಲಿ ಸಹ, ರಾಜಕೀಯವಾಗಿ ಸಹ ಗುರಿ ಮಾಡಿ ಯಾರೋ ಒಬ್ಬರನ್ನ ತೇಜೋವಧೆ ಮಾಡುವಂಥದ್ದು ಇದು ಭಾಳ ಹೀನ ಕೆಲಸ ಇದು. ಹೀಗಾಗಿ ಇದರಲ್ಲಿ ಅವ್ರನ್ನ ಇದು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಅದೆಲ್ಲ ಕೂಡ ತನಿಖೆ ಆಗಬೇಕದು. ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಅದ್ರ ಬಗ್ಗೆ ಗಮನ ಹರಿಸ್ತಾರೆ.
ಅಂತ
ನೋಡಿ, ಅಂಥದ್ದೆಲ್ಲ ಅದೆಲ್ಲ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಈಗ ರಾಜಣ್ಣ ಅವ್ರಿಗೆ.
ನೋಡಿ, ಅದು ರಾಜಣ್ಣ ಅವರು ತಮ್ಮ ಅವ್ರಿಗೆ ನನಗೆ ಏನಾಗಿದೆ ನನಗೆ ಗೊತ್ತಿಲ್ಲ. ಅವರು ಮುಖ್ಯಮಂತ್ರಿಗಳಿಗೆ, ಹೋಮ್ಸ್ ಹೋಮ್ ಹೋಮ್ ಮಿನಿಸ್ಟ್ರಿಗೆ ಅವರು ಮ ಅದು ತಮ್ಮ ಏನಾಗಿದೆ ಅದನ್ನು ತಿಳಿಸಿದ್ದಾರೆ. ನನಗೆ ಗೊತ್ತಿಲ್ಲ ವೈಯಕ್ತಿಕವಾಗಿ, ನಾನು ನಿನ್ನೆನೂ ಕೂಡ ಅದು ಹೇಳಿದ್ದೀನಿ. ಈ ರೀತಿ ಯಾರೇ ಮಾಡಲಿ ಸಹ, ರಾಜಕೀಯವಾಗಿ ಸಹ ಗುರಿ ಮಾಡಿ ಯಾರೋ ಒಬ್ಬರನ್ನ ತೇಜೋವಧೆ ಮಾಡುವಂಥದ್ದು ಇದು ಭಾಳ ಹೀನ ಕೆಲಸ ಇದು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತನಾಡಿದ್ದಾರೆ. ಅವರ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಮಾತನಾಡಿದ್ದಾರೆ. ಇನ್ನು ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಕೂಡ ಮಾತನಾಡಿರುವಂಥದ್ದು. ಯಾರ್ಯಾರು ಏನೇನು ಹೇಳಿದ್ರು ಕೇಳೋಣ.
ಸದನದಲ್ಲಿ ಗೌರವಾನ್ವಿತ ಸಚಿವರು, ಬಹಳ ಹಿರಿಯ ಸಚಿವರು ತಮಗೆ ಆದಂತ ಅನುಭವವನ್ನ ಹಂಚ್ಕೊ ಆ, ಇದು ಹೋಮ್ ಮಿನಿಸ್ಟ್ರು ಈಗಾಗಲೇ ಈ ಪ್ರಶ್ನೆ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಸೊ ಇದು ಪ್ಯೂರ್ಲಿ ಮಾನ್ಯ ಸಚಿವರಾದಂಥ ರಾಜಣ್ಣ ಅವರಿಗೆ ಸಂಬಂಧಪಟ್ಟಂಥದ್ದು. ಆದರೆ ಇದು ಬಹಳ ದುರದೃಷ್ಟಕರ. ಈ ರೀತಿ ಎಲ್ಲೂ ಆಗಬಾರ್ದು, ಯಾರಿಗೂ ಆಗಬಾರ್ದು. ಸೊ ಹೇಗೆ ಸಚಿವರು ಡಿಸಿಷನ್ ತಗೊಳ್ತಾರೆ, ಯಾವ ರೀತಿ ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟ್ರು ಇದಕ್ಕೆ ಇದನ್ನ ಮಾಡ್ತಾರೆ, ಆ ರೀತಿ ಆಗುತ್ತೆ. ಅದು ಬಹುಶಃ ಅವರನ್ನೇ ಕೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕುತ್ತೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ಪ್ರಶ್ನೆಗೆ ಉತ್ತರ ನಾನು ಕೊಡೋದು ಸಮಂಜಸ.
ನೋಡಿ, ಹನಿ ಟ್ರ್ಯಾಪ್ ಬಗ್ಗೆನೇ ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಸದನದಲ್ಲಿ ಈಗಾಗಲೇ ಚರ್ಚೆ ಆಗಿದೆ. ಈ ಎಂಟೈರ್ ಎಪಿಸೋಡ್ ಇದ್ರ ಬಗ್ಗೆ ಏನು ಚರ್ಚೆ ಆಗ್ತದೆ. ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾದಿಗೇನು ಪೈಪೋಟಿ ನಡೀತಾ ಇದೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ, ಅದರ ಸುತ್ತುವರೆದಿರ್ತಕ್ಕಂಥ ಈ ಪ್ರಕರಣ ಇದು. ಅವ್ರು ಕಂಪ್ಲೇಂಟ್ ಕೊಡಲಿ, ಕಂಪ್ಲೇಂಟ್ ಮೇಲೆ ತನಿಖೆ ಆಗಲಿ, ಅದ್ರ ಬಗ್ಗೆ ಏನೇನಾಗ್ತದೆ ನೋಡೋಣ.
ಅಲ್ಲ, ಇದು ಭಾಳ ಒಂದು ಗಂಭೀರವಾದಂಥ ಒಂದು ಪ್ರಕರಣ. ಇವತ್ತು ಈ ಹನಿ ಟ್ರಾಪಿಗೆ ಈಲ್ಡ್ ಆಗಿವೆ ಅಂತ ಹೇಳ್ತಾರಲ್ಲ, ಈಗ ಒಬ್ಬ ಮಂತ್ರಿನೇ ವಿಧಾನಮಂಡಲದಲ್ಲಿ ಅಡ್ಮಿಟ್ ಮಾಡ್ಕೊತಾರೆ, ಹೌದು ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ. ಸುಮಾರು ನಲವತ್ತೆಂಟು ಜನರು ಇನ್ನೂ ಈ ಅವರು ಸಿ ಡಿಗಳು ಇದಾವೆ ಅಂತ ಹೇಳ್ತಾರೆ. ನಿನ್ನೆ ಸತೀಶ್ ಜಾರಕಿಹೊಳಿ ಬೆಳಗಾವಿಯಲ್ಲಿ ಮಾತಾಡುವಾಗ ನೂರಾರು ಜನರ ಸಿ ಡಿಗಳು ಇದಾವೆ ಅಂತ ಹೇಳ್ತಾರೆ. ರಾಜಕೀಯ ವ್ಯಕ್ತಿಗಳ ತೇಜೋವಧೆ ಮಾಡಲಿಕ್ಕೆ ಈ ರೀತಿಯಾದಂಥ ಒಂದು ತಂತ್ರ ಷಡ್ಯಂತ್ರ ಇದೆಯೋ ಇದು ಬೆಳಕಿಗೆ ಬರಬೇಕಾಗಿದೆ. ಅದಕ್ಕಾಗಿ ಇದನ್ನು ಕ ನಿಜವಾಗಿ ತಕ್ಷಣವೇ ಸಿದ್ದರಾಮಯ್ಯನವರು ತಕ್ಷಣವೇ ಒಂದು ಸೀರಿಯಸ್ ಆದಂಥ ಇನ್ವೆಸ್ಟಿಗೇಷನ್, ಎಲ್ಲ ಮಗ್ಗಲುಗಳಲ್ಲಿ ಇನ್ವೆಸ್ಟಿಗೇಷನ್ ಆಗಬೇಕಾಗ್ತದೆ. ಅದಕ್ಕಾಗಿ ಇದು ಸಿ ಬಿ ಐ ಮುಖಾಂತರ ಮಾಡಿದರೆ ಭಾಳ ಒಳಿತು ಅನ್ನುವಂಥದ್ದು ಹೇಳ್ತೀನಿ. ಮತ್ತು ಕೇವಲ ಹನಿ ಟ್ರ್ಯಾಪು ತಂಡ ಅವ್ರದಷ್ಟೇ ಪಾತ್ರ ಇರುವುದಿಲ್ಲ, ಇದರ ಹಿನ್ನೆಲೆಯಲ್ಲಿ ಈ ಬೇರೆ ಬೇರೆ ಪಾತ್ರಧಾರಿಗಳು ಇರ್ತಾರೆ, ಅವರ ಹೆಸರುಗಳು ಹೊರಗೆ ಬರಬೇಕಾಗಿದೆ.
ಇನ್ನು ದರ್ಶನ್ ಭಗವತಿ ದೇವಾಲಯ ಭೇಟಿಗೆ ಟ್ವಿಸ್ಟ್ ಸಿಕ್ಕಿದೆ. ದರ್ಶನ್ ಜೊತೆಗಿದ್ದಂತ ಮತ್ತೊಬ್ಬ ಕೊಲೆ ಆರೋಪಿ, ದರ್ಶನ್ ಜೊತೆಗಿದ್ದ ಕೊಲೆ ಆರೋಪಿ ಪ್ರಜ್ವಲ್ ರೈ ದರ್ಶನ್ ಭಗವತಿ ದೇವಾಲಯಕ್ಕೆ ಹೋಗಿದ್ರು, ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು, ಹೋಮವನ್ನ ಮಾಡಿಸಿದ್ರು. ದರ್ಶನ್ ಜೊತೆಗೆ ಮತ್ತೊಬ್ಬ ಕೊಲೆ ಆರೋಪಿ ಕೂಡ ಇದ್ದ, ಪ್ರಜ್ವಲ್ ರೈ ಅಂತ. ದರ್ಶನ್ ಜೊತೆಗಿದ್ದಂತ ಕೊಲೆ ಆರೋಪಿ ಶತ್ರು ಸಂಹಾರ ಪೂಜೆಯಲ್ಲಿ ಭಾಗಿಯಾಗಿದ್ದಂತ ಪ್ರಜ್ವಲ್ ದರ್ಶನ್ ಜೊತೆ ದೇಗುಲದಲ್ಲಿ ಜೊತೆಗೆ ಕಾಣಿಸ್ಕೊಂಡಿದ್ದ ಈತ ಕೂಡ ದೇಗುಲಕ್ಕೆ ದರ್ಶನನ್ನ ಕರ್ಕೊಂಡು ಹೋಗಿದ್ದಂತ ಪ್ರಜ್ವಲ್. ಎರಡ್ ಸಾವಿರದ ಹದಿನೇಳರ ಕರೋಪಾಡಿ ಜಲೀಲ್ ಕೊಲೆ ಕೇಸ್ನ ಆರೋಪಿ ಈತ ಪ್ರಜ್ವಲ್ ರೈ ಅನ್ನೋನು. ಜಲೀಲ್ ಕೊಂದ ಆರೋಪದಲ್ಲಿ ಅರೆಸ್ಟ್ ಆಗಿದ್ದಂತ ಪ್ರಜ್ವಲ್ ಪ್ರಜ್ವಲ್ ರೈ ಜೊತೆ ಕಾಣಿಸಿಕೊಂಡಿರುವಂತದ್ದು ದರ್ಶನ್. ಇದು ಕೂಡ ಹೊಸದೊಂದು ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಈಗ ತೋರಿಸ್ತಾ ಇದೀವಲ್ಲ ದೃಶ್ಯಾವಳಿಗಳಲ್ಲಿ, ದರ್ಶನ್ ಕೇರಳದ ಆ ಒಂದು ದೇವಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ಪ್ರಜ್ವಲ್ ರೈ ಅನ್ನುವಂಥ ಕೊಲೆ ಆರೋಪಿ ಕೂಡ ಕಾಣಿಸ್ಕೊಂಡಿರುವಂಥದ್ದು. ಆತನ ಫೋಟೋವನ್ನ ರೈಟ್ ವಿಂಡೋದಲ್ಲಿ ನೀವು ಗಮನಿಸ್ಬೋದು, ಬಲಭಾಗದ ವಿಂಡೋದಲ್ಲಿ ನೀವು ಗಮನಿಸ್ಬೋದು ಆ ಪ್ರಜ್ವಲ್ ರೈ ಅಂದ್ರೆ ಯಾರು ಅಂತ. ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕೊಲೆ ನಡೆದಿರುತ್ತೆ. ಆ ಒಂದು ಕೊಲೆಯ ಆರೋಪವನ್ನ ಹೊತ್ಕೊಂಡಿದ್ದಂಥವನು ಪ್ರಜ್ವಲ್ ರೈ ಅಂತ. ಆತ ನಿನ್ನೆ ದರ್ಶನ್ ಏನು ಹೋಮವನ್ನ ಮಾಡಿಸಿದ್ರು, ಶತ್ರು ಸಂಹಾರ ಹೋಮವನ್ನ ಮಾಡಿಸಿದ್ರು. ಆ ಸಂದರ್ಭದಲ್ಲಿ ದರ್ಶನ್ ಜೊತೆ ಆಗಿದ್ರು ಇವರು. ಇದು ಈಗ ಹೊಸ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ದರ್ಶನ್ ಯಾರ ಜೊತೆನೂ ಓಡಾಡಂಗೇ ಇಲ್ವಾ ಅನ್ನುವಂಥ ಪ್ರಶ್ನೆಗಳು ಬರ್ಬೋದು. ಆ ರೀತಿಯಾಗಲ್ಲ, ಆದ್ರೆ ಎಲ್ಲರನ್ನೂ ಕೂಡ ತನ್ನ ಆಪ್ತರನ್ನ ದೂರ ಇಟ್ಟಿರುವಂತ ದರ್ಶನ್ ಈ ಸಂದರ್ಭದಲ್ಲಿ ಈ ಕೊಲೆ ಆರೋಪಿ ಜೊತೆ ಬಂದಿದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಕಿಶನ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿರುವಂಥದ್ದು. ಕಿಶನ್, ಇಲ್ಲಿ ಪ್ರಜ್ವಲ್ ರೈ ಜೊತೆ ದರ್ಶನ್ ಕಾಣಿಸ್ಕೊಂಡಿರುವಂತ ವಿಚಾರ ಸಹಜವಾಗಿ ಚರ್ಚೆಗೀಡಾಗಿರುವಂಥದ್ದು. ಈತನ ಹಿನ್ನೆಲೆ ಮತ್ತೆ ಈತನ ವಿರುದ್ಧ ಇದ್ದಂತ ಪ್ರಕರಣದ ಬಗ್ಗೆ ನೋಡ್ತಾ ಹೋದಾದ್ರೆ
ಆ ಪೃಥ್ವಿ, ಮಾಡಾಯಿಕಾವು ಶ್ರೀ ಭಗವತಿ ದೇವಸ್ಥಾನಕ್ಕೆ ದರ್ಶನ್ ಅವರು ಪ್ರಜ್ವಲ್ ರೈ ಎಂಬಾತನ ಜೊತೆ ಹೋಗಿರುವಂಥದ್ದು. ಈತನ ಹಿನ್ನೆಲೆಯನ್ನು ಗಮನಿಸ್ತಾ ಹೋದ್ರೆ ಎರಡ್ ಸಾವಿರದ ಹದಿನೇಳು ಏಪ್ರಿಲ್ ಇಪ್ಪತ್ತರಂದು ವಿಟ್ಲದ ಕರೋಪಾಡಿ ಪಂಚಾಯತ್ ಅಲ್ಲಿ ಒಂದು ಮರ್ಡರ್ ಆಗತ್ತೆ. ಅಲ್ಲಿನ ಕಾಂಗ್ರೆಸ್ ಮುಖಂಡ ಮತ್ತು ಕರೋಪಾಡಿ ಪಂಚಾಯತ್ನ ಉಪಾಧ್ಯಕ್ಷ ಜಲೀಲ್ ಕರೋಪಾಡಿ ಎಂಬಾತನ ಮರ್ಡರ್ ಆಗ ಮರ್ಡರ್ ಆಗತ್ತೆ. ಮಠ ಮಠ ಮಧ್ಯಾಹ್ನವೇ ಪಂಚಾಯತ್ ಒಳಗೆ ನುಗ್ಗಿ ಸುಮಾರು ಹನ್ನೊಂದು ಮಂದಿ ಆತನನ್ನ ಕಡೀತಾರೆ ಮತ್ತು ಅದರಲ್ಲಿ ಎ ಒನ್ ಆರೋಪಿಯಾಗಿ ಗುರುತಿಸಿಕೊಂಡಿರುವಂಥದ್ದು ಇದೇ ಪ್ರಜ್ವಲ್ ರೈ. ಆನಂತರವಾಗಿ ಪುತ್ತೂರಿನ ಹಲವು ಗಲಭೆ, ಕೊಲೆ ಬೆದರಿಕೆ ಮತ್ತು ಹಲ್ಲೆ ವಿಚಾರದಲ್ಲಿ ಪ್ರಜ್ವಲ್ ರೈನ ಹೆಸರು ಕೂಡ ಕೇಳಿ ಬರುತ್ತೆ. ಹಾಗಾಗಿ ಪುತ್ತೂರು ಪೊಲೀಸ್ ಠಾಣೆಯ ಮಟ್ಟಿಗೆ ಪ್ರಜ್ವಲ್ ಒಬ್ಬ ನಟೋರಿಯಸ್ ಕೂಡ ಆಗಿದ್ದಾನೆ. ಹಾಗಾಗಿ ಆತನ ಜೊತೆ ಈಗ ದರ್ಶನ್ ಹೋಗಿರುವಂತದ್ದು ಬಹಳ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಯಾವ ರೀತಿಯಾಗಿ ಪ್ರಜ್ವಲ್ ರೈ ದರ್ಶನ್ಗೆ ಪರಿಚಯ ಆದ ಎಂಬುದರ ಬಗ್ಗೆ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಪೊಲೀಸ್ ಮೂಲಗಳ ಮಾಹಿತಿ ಪ್ರಕಾರವಾಗಿ ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ, ಅಂದ್ರೆ ದರ್ಶನ್ ಬಳ್ಳಾರಿ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಮಂಗಳೂರಿನ ನಟೋರಿಯಸ್ಗಳ ನಿಕಟವರ್ತಿಯಾಗಿ ಮತ್ತು ಅವರ ಸಹಾಯದಿಂದ ಪ್ರಜ್ವಲ್ ರೈನ ಪರಿಚಯ ಆಗಿರ್ಬೋದೆಂಬ ಸಂಶಯ ಕೂಡ ವ್ಯಕ್ತವಾಗಿರುವಂಥದ್ದು. ಮತ್ತು ಮಾಡಾಯಿಕಾವು ಶ್ರೀ ಭಗವತಿ ದೇವಸ್ಥಾನ, ಅಲ್ಲಿನ ಶತ್ರು ಸಂಹಾರ ಪೂಜೆ ಎಲ್ಲದರ ಬಗ್ಗೆ ಕೂಡ ಪ್ರಜ್ವಲ್ ರೈ ದರ್ಶನ್ಗೆ ಮಾಹಿತಿಯನ್ನು ಕೊಟ್ಟಿರ್ಬೋದೆಂಬ ಬಲವಾದ ಸಂಶಯ ಪೊಲೀಸರಿಗೆ ಕೂಡ ಇರುವಂಥದ್ದು. ಈ ನಿಟ್ಟಿನಲ್ಲಿ ದರ್ಶನ್ ಮತ್ತು ಪ್ರಜ್ವಲ್ ರೈನ ಸ್ನೇಹ ಸಂಬಂಧದ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರಜ್ವಲ್ ರೈ ಮತ್ತು ಅವತ್ತು ಬಂಧಿತರಾದಂತಹ ಹನ್ನೊಂದು ಮಂದಿ ಕೂಡ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಸಹಚರರು ಎಂದು ಗೊತ್ತಾಗಿರುವಂಥದ್ದು. ಯಾಕಂದ್ರೆ ಜಲೀಲ್ ಕರೋಪಾಡಿ ಹತ್ಯೆ ವಿಕ್ಕಿ ಶೆಟ್ಟಿಯ ಕುಮ್ಮಕ್ಕಿ ಮೇರೆಗೆ ಆಗಿದೆ ಅಂತ ಹೇಳಿ ಅವತ್ತಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಮಾಧ್ಯಮಗಳಿಗೆ ಹೇಳಿದ್ರು. ಹಾಗಾಗಿ ಭೂಗತ ಪಾತಕಿಗಳೊಂದಿಗೆ ದರ್ಶನ್ ಅವರ ಸಂಬಂಧ ಇದೆಯಾ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಪೊಲೀಸರು ಕಲೆ ಹಾಕ್ತಿದ್ದಾರೆ. ಒಟ್ಟಿನಲ್ಲಿ ಕೇರಳದ ಪ್ರಸಿದ್ಧ ಭಗವತಿ ಕ್ಷೇತ್ರ ಶ್ರೀ ಮಾಡಾಯಿಕಾವು ಭಗ ಭಗವತಿ ಕ್ಷೇತ್ರಕ್ಕೆ ದಕ್ಷಿಣ ಕನ್ನಡ ಮತ್ತು ಕೇರಳ ಭಾಗದವರು ಅತಿ ಹೆಚ್ಚಾಗಿ ಹೋಗ್ತಾರೆ. ಕರ್ನಾಟಕದ ಬೇರೆ ಭಾಗದವರು ಅಲ್ಲಿ ಹೋಗಲ್ಲ, ಯಾಕಂದ್ರೆ ಅಲ್ಲಿನ ಬಗ್ಗೆ ಯಾರಿಗೂ ಕೂಡ ಅಷ್ಟಾಗಿ ಮಾಹಿತಿ ಇಲ್ಲ. ಪ್ರಜ್ವಲ್ ರೈನ ನೇತೃತ್ವದಲ್ಲಿ ಅವನ ಮಾಹಿತಿಯನ್ನು ಪಡ್ಕೊಂಡು ದರ್ಶನ್ ಅಲ್ಲಿ ಹೋಗಿ ಶತ್ರು ಸಂಹಾರ ಪೂಜೆ ಮಾಡಿದ್ದಾರೆ ಎಂಬ ಖಚಿತ ಮಾಹಿತಿ ಸದ್ಯ ಪೊಲೀಸರಿಗೆ ಲಭ್ಯ ಆಗ್ತಾ ಇರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ. ಬೀದರ್ ಜನರೇ ಹುಷಾರ್, ಕಾರಂಜ ಡ್ಯಾಮ್ ನೀರು ಕುಡಿಯುವಂತ ಮುನ್ನ ಎಚ್ಚರಿಕೆಯಿಂದ ಇರಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಕಾರಂಜ ಒಡಲಿಗೆ ಸೇರ್ತಾ ಇರುವಂತದ್ದು ಪ್ರಾಣಿಗಳ ತ್ಯಾಜ್ಯ. ಕಾರಂಜ ಕೆರೆ ಬೀದರ್ ಜನರಿಗೆ ಕುಡಿಯುವ ನೀರಿಗೆ ಪ್ರಮುಖವಾಗಿರುವಂತ ಒಂದು ಡ್ಯಾಮ್. ಆ ಒಂದು ನೀರನ್ನ ಕುಡಿಲಿಕ್ಕೆ ಮುನ್ನ ಎಚ್ಚರವಾಗಿರಿ. ಕಾರಂಜ ಒಡಲಿಗೆ ಸೇರ್ತಾ ಇರುವಂತದ್ದು ಪ್ರಾಣಿಗಳ ತ್ಯಾಜ್ಯ. ಜೀವನಾಡಿ ಕಾರಂಜ ಒಡಲು ಸೇರ್ತಾ ಇದೆ ಗೋವಿನ ರಕ್ತ. ಕಾರಂಜ ಡ್ಯಾಮ್ಗೆ ಸೇರ್ತಾ ಇರುವಂತದ್ದು ಕಸಾಯಿಖಾನೆಯ ತ್ಯಾಜ್ಯ. ಹುಮ್ನಾಬಾದ್ ದಿಡ್ಡಿ ಹಳ್ಳದ ನೀರಿನ ಬಣ್ಣವೇ ಕಂಪ್ಲೀಟ್ ಆಗಿ ಬದಲಾಗಿದೆ. ಗೋವಿನ ರಕ್ತ ಅದಕ್ಕೆ ಹರಿತಾ ಇರುವಂತದ್ದು. ಗೋವುಗಳ ರಕ್ತದಿಂದ ಕೆಂಪು ಬಣ್ಣಕ್ಕೆ ತಿರುಗಿದೆ ದಿಡ್ಡಿ ಹಳ್ಳ. ಕಂಪ್ಲೀಟ್ ಆಗಿ ಕೆಂಪು ಬಣ್ಣಕ್ಕೆ ತಿರುಗಿದೆ ಮಿಕ್ಸ್ ಆಗಿ. ದಿಡ್ಡಿ ಹಳ್ಳದ ಮೂಲಕ ಡ್ಯಾಮ್ ಸೇರ್ತಾ ಇರುವಂತದ್ದು ಪ್ರಾಣಿಗಳ ರಕ್ತ. ದನಗಳನ್ನ ವಧೆ ಮಾಡಿ ರಕ್ತವನ್ನ ಚರಂಡಿಗೆ ಬಿಡ್ತಾ ಇರುವಂತದ್ದು ಮಾಲೀಕರು. ಮತ್ತು ಒಂದ್ ಕಡೆ ಪ್ರಾಣಿ ಕೋಳಿಗಳ ತ್ಯಾಜ್ಯ ಕೂಡ ಸೇರ್ತಾ ಇದೆ. ಮಾಂಸದ ತುಂಡು ಕೂಡ ಹಳ್ಳದಲ್ಲಿ ಎಸೆದು ಹೋಗ್ತಾ ಇದ್ದಾರೆ ಜನರು. ಕಸಾಯಿಖಾನೆ ಮಾಲೀಕರು ನಿರ್ಲಕ್ಷ್ಯ ತೋರ್ತಾ ಇರುವಂತದ್ದು. ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಸಾಯಿಖಾನೆ ಮಾಲೀಕರಿಗೆ ಹುಮ್ನಾಬಾದ್ ಪುರಸಭೆಯಿಂದ ನೋಟಿಸ್ ಅನ್ನ ಕೊಡಲಾಗಿದೆ. ನಿಮಗೆ ಆ ದೃಶ್ಯಾವಳಿಯನ್ನ ಕೂಡ ತೋರಿಸ್ತಾ ಇದ್ವಿ, ಯಾವ ರೀತಿಯಾಗಿ ಕಸಾಯಿಖಾನೆಯ ತ್ಯಾಜ್ಯ ಅಲ್ಲಿ ಸೇರ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸಬಹುದು ಹಳ್ಳದ ಮೂಲಕ.
ಇಲ್ಲಿ ಹಳ್ಳನೇ ಅದಲ್ಲ ಬಾಜು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಹುಮ್ನಾಬಾದ್ನ ಶಾಸಕರಾಗಿರುವಂತಹ ಸಿದ್ದು ಪಾಟೀಲ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ. ನಮಸ್ಕಾರ ಸರ್.
ಸರ್, ಪ್ರಾಣಿಗಳ ತ್ಯಾಜ್ಯ ಸೇರ್ತಾ ಇದೆ ಕುಡಿಯುವ ನೀರಿನ ಕಾರಂಜ ಡ್ಯಾಮ್ಗೆ, ಏನ್ ಏನ್ ಕ್ರಮ ಕೈಗೊಳ್ಳಾಗ್ತಾ ಇದೆ ಅಂತ?
ಈಗಾಗಲೇ ಮೊನ್ನೆ ನನ್ಗೆ ಮಾಹಿತಿ ಬಂದಿದ ಮೇಕೆ ಅದು ನಮ್ದು ಪುರಸಭೆಯ ಒಂದು ವ್ಯಾಪ್ತಿನಲ್ಲಿ ಬರೋದು ಸರ್.
ಹ್ಮ್
ಅದು ಲಾಸ್ಟ್ ಟೈಮು ಕೂಡ ಏನ್ ತ್ಯಾಜ್ಯ ಬಿಡ್ತಾ ಇದ್ರು ಈ ನಾಲಿಯ ಮುಖಾಂತರ, ಅವುಗಳು ಕೂಡ ಸಿ ಒ ಕರ್ಸಿ ಇದು ಎನ್ ಜಿ ಟಿ ಪ್ರಾಬ್ಲಮ್ ಆಗುತ್ತೆ ನೋಡಿ ಅಂದಾಗೆ ಅವಾಗೆಲ್ಲ ಕೂಡ ಸ್ಟಾಪ್ ಆಗಿ ಏನ್ ಇವತ್ತು ನಮ್ದು ಯು ಜಿ ಡಿ ವರ್ಕ್ ಇದೆಯಲ್ಲ, ಅದಕ್ಕಾಗಿ ನಾವು ಈಗಾಗಲೇ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಕೂಡ ತಗೊಂಡ್ ಬಂದು ಆ ಕೆಲಸವನ್ನು ಡಿ ಪಿ ಆರ್ ರೆಡಿ ಮಾಡ್ತಾ ಇದ್ದೆವು.
ಹ್ಮ್ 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 ಹ್ಮ್
ಈಗ ಇದು ಏನಾಗಿದೆ, ಈಗಿಂದಿಲ್ಲ ಬಹಳ ಕಾಲದಿಂದ ಏನ್ ನಮ್ದು ಊರ್ಲಿಂದ ಊರಿನಾಗಿಂದ ಗಲೀಜ್ ನೀರು ಹೋಗುತ್ತಲ್ಲ, ಇವೆಲ್ಲವೂ ಕೂಡ ಆ ಹಳ್ಳಕ್ಕೆ ಹೋಗಿ ಸೇರುತ್ತೆ ಗೊತ್ತಾ.
ಹಾ ಹಾ ಓಕೆ.
ಅದಕ್ಕೆ ನಾವು ಇದು ಮಾಡ್ಬೇಕಂತಂದ್ರೆ ಎಸ್ ಡಬ್ಲ್ಯೂ ಎಂ ಇವೆಲ್ಲ ಏನಿದೆಯಲ್ಲ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ದು ಮತ್ತು ಬೇರೆ ಬೇರೆದು ಇವೆಲ್ಲ ಯೋಜನೆ ತಂದು ಅವಾಗ ಸರಿಪಡಿಸಿದಾಗ ಮಾತ್ರ ಆಗುತ್ತೆ ಸರ್ ಇದು.
ಹ್ಮ್ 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 ಹ್ಮ್
ಇಲ್ಲೊತ್ತಿಗೆ ಯಾವಾಗ ಮಳೆ ಬಂತು ಕೂಡ ಅಂತಂದ್ರೆ ಎಲ್ಲ ಗಲೀಜು ಹೋಗೋದು ಅಲ್ಲೇ.
ಯಾವಾಗ ಸರ್ ಅದು ಸರಿಪಡಿಸೋದು ಯಾವಾಗ ಅಂತ? ಆ ಭಾಗದಲ್ಲಿ ನಾವು ನೋಡ್ತಾನೆ ಇರ್ತೀವಿ, ಕಲುಷಿತ ನೀರು ಸೇವಿಸಿ ಅಷ್ಟು ಜನ ಸತ್ರು, ಇಷ್ಟು ಜನ ಸತ್ರು, ಅಷ್ಟು ಜನ ಅಸ್ವಸ್ಥ, ಆಸ್ಪತ್ರೆಗೆ ಅಡ್ಮಿಟ್ ಅಂತ ಇನ್ನು ಎಷ್ಟು ದಿನ ನೋಡ್ಬೇಕು?
ಈಗಾಗಲೇ ನಾವು ಎನ್ ಜಿ ಟಿ ಸರ್
ಜನಕ್ಕೆ ಸರಿಯಾದಂಥ ಯೋಗ್ಯವಾದಂಥ ಕುಡಿಯುವ ಶುದ್ಧ ಕುಡಿಯುವ ನೀರನ್ನ ಕೊಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ.
ಇಲ್ಲ ಸರ್, ಇದು ಏನು ಇದಿದೆಲ್ಲ ಹಳ್ಳಕ್ಕೆ ಹೋಗ್ತಾ ಇದೆ, ಇದು ಇದಕ್ಕೆ ಹೋಗಲ್ಲ ನಮ್ದು ಕಾರಂಜ ಡ್ಯಾಮಿಗೆ.
ಹಾ
ಇದು ಹಳ್ಳಕ್ಕ, ಇದೇನು ಹಳ್ಳ ಇರುತ್ತಲ್ಲ ಹಳ್ಳಿಗಳಿಂದ ಹಳ್ಳ, ಅದಕ್ಕೆ ಹೋಗಿ ಸೇರುತ್ತೆ ಇದು.
ಹ್ಮ್ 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 ಹ್ಮ್
ಈಗಾಗಲೇ ನಾವು ಅಧಿಕಾರಿಗಳು ಕೂಡ ಸೂಚನೆ ಕೊಟ್ಟಿವಿ, ಅಧಿಕಾರಿಗಳು ಪರಿಶೀಲನೆ ಮಾಡಿ ಯಾರ್ಯಾರು ಅಲ್ಲಿ ಇದು ಮಾಡ್ತಾ ಇದ್ರು, ಸ್ಲಾಟರ್ ಹೌಸ್ ಅಂತ ನಡೆಸ್ತಾ ಇದ್ರು, ಅವರಿಗೂ ಕೂಡ ನೋಟಿಸ್ ಕೊಟ್ಟು ಬಂದ್ ಮಾಡಿದ್ದಾರೆ, ಈಗ ಕ್ಲೋಸ್ ಮಾಡಿದ್ದಾರೆ ಸರ್.
ಹ್ಮ್ ಅಲ್ಲ, ಅಲ್ಲಿ ದಿಡ್ಡಿ ಹಳ್ಳ ಇದೆಯಲ್ಲ ಸರ್, ದಿಡ್ಡಿ ಹಳ್ಳದ ಮೂಲಕ ಡ್ಯಾಮ್ ಸೇರ್ತಾ ಇದೆಯಂತೆ ನೀರು.
ಈಗ ಇಲ್ಲ ಇಲ್ಲ ಸರ್, ಇದೇನಿದು ಕಾರಂಜ ನೀರಿಂದಿಲ್ಲ, ಇದು ನಮ್ದು ದುಮನ್ಸೂರ್ಲಿಂದ ಏನ್ ಬರುತ್ತಲ್ಲ ಹುಮ್ನಾಬಾದ್ಲಿಂದ ಹಳ್ಳ ಇದೆ, ಇದು ಹಳ್ಳದಿಂದ ಮುಖಾಂತರ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತೇನದು ಬರ್ತಾ ಇತ್ತು ಗಲೀಜ್ ನೀರು, ಅದು ಇದು ಆಗ್ತಾ ಇತ್ತಲ್ಲ, ಅದಕ್ಕೆ ಸ್ಟಾಪ್ ಮಾಡಿದ್ದಾರೆ ನಮ್ಮ ಅಧಿಕಾರಿಗಳು.
ಹ್ಮ್
ಯಾವ್ದು ಏನ್ ನನ್ಗೆ ಗಮನಕ್ಕೆ ಬಂತು ಅವಾಗೆ ನಾನು ಕೂಡ ಸ್ಟಾಪ್ ಮಾಡ್ಲಕ್ಕೆ ಹೇಳಿನಿ ಸರ್.
ಅಲ್ಲ, ಅದು ಸ್ಟಾಪ್ ಆಗಿದೆ, ಓಕೆ. ಕ್ರಮ ಏನ್ ಕೈಗೊಳ್ತಾರೆ ಅಂತ? ಅಕಸ್ಮಾತ್ ಇದನ್ನ ಪ್ರಾಣಿಗಳ ನೀರ್ ಕುಡಿದ್ವಪ್ಪ, ಪ್ರಾಣಿ ಮೊದ್ಲೇ ಬೇಸಿಗೆ ಕಾಲ, ಯಾವ್ದೋ ಪ್ರಾಣಿ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ನೀರ್ ಕುಡಿದ್ರೆ ಅದ್ರ ಆರೋಗ್ಯದ ಮೇಲೂ ವ್ಯತ್ಯಾಸ ಆಗುತ್ತಲ್ಲ.
ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ ಸರ್ ಈಗ. ಇಲ್ಲ ಸರ್, ಯಾರು ಇವತ್ತಲ್ಲಿ ಬಿಡ್ತಾ ಇದ್ರು ಆ ಅಂತ ವ್ಯಕ್ತಿಗಳ ಮ್ಯಾಗೆ ಕ್ರಮ ವಹಿಸ್ಲಿಕ್ಕೆ ಈಗಾಗಲೇ ನೋಟಿಸು ಕೂಡ ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ, ಈಗ ಆಲ್ರೆಡಿ ನೋಟಿಸ್ ಎಲ್ಲ ಕೊಡ್ಲಾಗಿದೆ.
ಹಾ ಕೊಟ್ಟಿದ್ದಾರೆ ಸರ್. ಅಲ್ಲಿ ಅವತ್ತೇ ಅವತ್ತೇ ನನಗೆ ಯಾವಾಗ ಗಮನಕ್ಕೆ ಬಂತು, ನಾನು ಇಲ್ಲೇ ಬೆಂಗಳೂರಿನಲ್ಲಿ ಇದ್ದೆ ಅಧಿವೇಶನಲ್ಲಿ, ನನ್ ಗಮನಕ್ಕೆ ತಗೊಂಡ್ ಬಂದಿದ್ರು.
ಹ್ಮ್
ಗಮನಕ್ಕೆ ತಗೊಂಡ್ ಬಂದಿದ ಮ್ಯಾಕ ಅವಾಗೆ ನಾ ಪುರಸಭೆ ಮುಖ್ಯಾಧಿಕಾರಿಗೆ ಹೇಳಿ ಅವರಿಗೆ ಯಾರು ಇಲ್ಲ ಕ್ಲೋಸ್ ಆಗಿದೆ ಸರ್, ಕೋಲ ಕ್ಲೋಸ್ ಆಗುತ್ತೆ.
ಅದು ಬರೀ ನೋಟಿಸ್ಗೆ ಸೀಮಿತ ಆಗ್ಬಾರ್ದು, ಮತ್ತೆಂದು ಈ ರೀತಿಯಾಗಿ ಮತ್ತೊಬ್ರು ಫಾಲೋ ಮಾಡಬಾರ್ದ. ಏ ಇವರು ನೋಟಿಸ್ ಕೊಡ್ತಾರೆ, ಅದಕ್ಕೆ ಉತ್ತರ ಕೊಟ್ರೆ ಸಾಕು ಬಿಡು ಅನ್ನಂಗೆ ಆಗ್ಬಾರ್ದಲ್ಲ, ಬೇಜವಾಬ್ದಾರಿತನ ಇರಬಾರ್ದಲ್ಲ.
ಅಲ್ಲೇ ಮುಂದೆ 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 ನಾನು ಕೂಡ ನಾ ನಾಳೆ ಅಲ್ಲಿ ಅಲ್ಲಿ ಹೋಗಿ ಸೈಟಿಗೆ ವಿಸಿಟ್ ಮಾಡ್ತೀನಿ ಸರ್. ಮತ್ತೆ ಹಾ ನಾನು ವಿಸಿಟ್ ಮಾಡಿ ನ್ಯಾಯ ಕೊಡಿಸುವಂತ ಕಾರ್ಯ ಮಾಡೋಣ ಸರ್.
ಓಕೆ ಓಕೆ ಧನ್
ತಾವು ಕೂಡ ತಮ್ಮ ಮುಖಾಂತರ ಮಾಡಿ ತಮಗೂ ಕೂಡ ಧನ್ಯವಾದ ಸರ್, ತಮಗೂ ಧನ್ಯವಾದ.
ಓಕೆ ಧನ್ಯವಾದ ಸಿದ್ದು ಪಾಟೀಲ್ ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಭರವಸೆ ಕೊಟ್ಟಿದ್ದೀರಾ, ಸರಿ ಮಾಡ್ತೀವಿ ಆ ಕೆಲಸವನ್ನ, ಮತ್ತಿಂದೆ ಮತ್ತೆಂದೂ ಕೂಡ ಈ ರೀತಿಯಾಗಿ ಆಗಬಾರ್ದು ಘಟನೆ ಅನ್ನುವಂಥ ನಿಟ್ಟಿನಲ್ಲಿ. ಧನ್ಯವಾದ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಮಧ್ಯ ಆಫ್ರಿಕಾದ ಗಬಾನ್ನಲ್ಲಿ ಸಿಲುಕಿರುವಂತ ದಾವಣಗೆರೆ ಜನ, ಗಿಡಮೂಲಿಕೆ ಮಾರ್ಲಿಕ್ಕೆ ಹೋದಂತ ಹಕ್ಕಿ ಪಿಕ್ಕಿ ಜನ ಅಲ್ಲಿ ಲಾಕ್ ಆಗಿದ್ದಾರೆ. ಮಧ್ಯ ಆಫ್ರಿಕಾದ ಗಬಾನ್ನಲ್ಲಿ ದಾವಣಗೆರೆ ಜನ ಸಿಕ್ಕಾಕೊಂಡಿದ್ದಾರೆ. ಹಕ್ಕಿ ಪಿಕ್ಕಿ ಜನ ಗಿಡಮೂಲಿಕೆ ಮಾರ್ಲಿಕ್ಕೆ ಹೋಗಿದ್ದಂಥವ್ರು ಲಾಕ್ ಆಗಿದ್ದಾರೆ ಅಲ್ಲಿ. ಗಬಾನ್ ರಾಜಧಾನಿ ಲೆಬ್ರಿವಿಲ್ನಲ್ಲಿ ಇಪ್ಪತ್ತೈದು ಜನರನ್ನ ಬಂಧನ ಮಾಡಲಾಗಿದೆ. ಗಿಡಮೂಲಿಕೆ ಮಾರಾಟಕ್ಕೆ ಲೆಬ್ರಿವಿಲ್ನಲ್ಲಿ ವಾಸವಿದ್ದಂಥ ಜನ ಇವರು. ರಾಜಕೀಯ ಪಲ್ಲಟದಿಂದ ಹೊಸ ಸರ್ಕಾರ ಅಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಹೊಸ ಸರ್ಕಾರ ವಿದೇಶಿಗರಿಗೆ ದೇಶ ಬಿಡುವಂತೆ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಹಕ್ಕಿ ಪಿಕ್ಕಿ ಜನರ ವೀಸಾ ಪಾಸ್ಪೋರ್ಟ್ ಪೊಲೀಸರ ವಶಕ್ಕೋಗಿದೆ. ಎರಡರಿಂದ ಮೂರು ಲಕ್ಷ ಹಣ ನೀಡದಿದ್ರೆ ಜೈಲಿಗೆ ಹಾಕುವಂತ ಬೆದರಿಕೆಯನ್ನ ಹಾಕಲಾಗಿದೆ. ಎರಡು ಮೂರು ಲಕ್ಷ ಕೊಡಿ, ಇಲ್ಲ ಅಂದ್ರೆ ಜೈಲಿಗೆ ಹಾಕ್ತೀವಿ ಅಂತ ಬೆದರಿಕೆಯನ್ನ ಹಾಕಲಾಗಿದೆ. ನಮ್ಮನ್ನ ರಕ್ಷಿಸಿ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅಲ್ಲಿ ಹೋಗಿರುವಂತ ಹಕ್ಕಿ ಪಿಕ್ಕಿ ಜನಾಂಗದವರು. ಇಲ್ಲಿನ ಸಂಸದರು, ಶಾಸಕರು ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ, ಕೇಂದ್ರ ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ. ಇವರನ್ನ ರಕ್ಷಿಸ್ಕೊಂಡು ವಾಪಸ್ ತಾಯ್ನಾಡಿಗೆ ಕರೆತರುವಂತ ಕೆಲಸ ಮಾಡಬೇಕಾಗಿದೆ. ಈಗ ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಪುನೀತ್ ಕುಮಾರ್ ಅವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ಹಕ್ಕಿಪಿಕ್ಕಿ ಬುಡಕಟ್ಟು ಸಂಘಟನೆಯವರು. ನಮಸ್ಕಾರ ಪುನೀತ್ ಕುಮಾರ್ ಅವರೇ.
ಸರ್ ನಮಸ್ತೆ ಸರ್.
ಈ ಒಂದು ವಿಚಾರವನ್ನ ಯಾರ ಗಮನಕ್ಕೆ ತಂದಿದ್ದೀರಾ? ಏನ್ ಭರವಸೆ ಕೊಟ್ಟಿದ್ದಾರೆ? ಯಾವಾಗ ಹೋಗಿರುವಂತದ್ದು ಇವರೆಲ್ಲ ಅಲ್ಲಿ ಸೆಟ್ಲ್ ಆಗಿದ್ದು?
ಸರ್ ಆ್ಯಕ್ಚುಲಿ ನಮ್ಮ ಕಮ್ಯುನಿಟಿಯವರು ಪ್ರತಿ ವರ್ಷ ಗಿಡಮೂಲಿಕೆ ಔಷಧಿಗಳನ್ನು ಮಾರಾಟ ಮಾಡಲಿಕ್ಕೆ ಆಫ್ರಿಕಾ ಖಂಡಕ್ಕೆಲ್ಲ ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಇವರು ಅಲ್ಲಿ ಹೋಗ್ಬಿಟ್ಟು ವ್ಯಾಪಾರ ಮಾಡೋಂಥ ಟೈಮಲ್ಲಿ ವೀಸಾ ಫೇಕ್ ಮಾಡಿಕೊಟ್ಟಿದ್ದಾರೆ ಕೆಲವರು.
ಹ್ಮ್
ಸೊ ಅದೇ ಗಮನವನ್ನು ನಾನು ಇಲ್ಲಿ ಲೋಕಲ್ ಇವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ, ಲೋಕಲ್ ಎಂಬೆಸಿ ಅವರಿಗೆ, ರಾಯಭಾರಿ ಕಚೇರಿಯವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಅದು ಬಿಟ್ಟು ನಾನು ಇಲ್ಲಿ ನಮ್ಮ ಸಿ ಎಮ್ ಅವ್ರ ಜೊತೆನೂ ಇಲ್ಲಿ ಒಂದು ಸ್ವಲ್ಪ ಮೆಸೇಜ್ ಮಾಡಿದ್ದೆ.
ಹ್ಮ್
ಸೊ ಇದುವರೆಗೂ ನಮ್ಮ ಸರ್ಕಾರ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಸರ್.
ಹ್ಮ್ ಬರೀ ಮೆಸೇಜ್ ಮಾಡಿದ್ದೀರಾ ಅಷ್ಟೇನಾ?
ಹೌದು ಸರ್.
ನೀವು ವೈಯಕ್ತಿಕವಾಗಿ ಹೋಗಿ ಯಾರು ಹೋಗಿ ಏನು ಭೇಟಿ ಆಗಿಲ್ಲ?
ಬಟ್ ಭೇಟಿ ಮಾಡಕ್ಕಂತಂದ್ರೆ ಅವ್ರು ಇನ್ನೂ ಅವಕಾಶ ಕಲ್ಪಿಸಿಲ್ಲ. ನಾವು ಆಲ್ರೆಡಿ ಮಾತಾಡಿದ್ವಿ ಸರ್ ಮೊನ್ನೆ.
ಹ್ಮ್ ಹ್ಮ್ ಅಲ್ಲ, ನಿಮ್ಮ ದಾವಣಗೆರೆ ಉಸ್ತುವಾರಿ ಸಚಿವರಿಗೆ ಹೋಗಿ ಹೇಳ್ಬೋದಿತ್ತು ಅಥವಾ ಸಂಸದರಿಗೆ ಹೋಗಿ ಹೇಳ್ಬೋದಿತ್ತು, ಅವ್ರ ಮುಖಾಂತರನಾದ್ರೂ ಪ್ರಯತ್ನ ಪಡ್ಬೋದಿತ್ತಲ್ಲ
ಸರ್ ಹೌದು ಸರ್, ನಾನು ಪ್ರಯತ್ನ ಮಾಡ್ಬೋದಿತ್ತು. ಆದರೆ ನಾನು ಫೋನ್ ಕಾಂಟ್ಯಾಕ್ಟ್ ಮಾಡಿದ್ದೀನಿ ಸರ್ ಅವರಿಗೆ.
ಸರ್? ಈಗ ಫೋನಲ್ಲಿ ಮೆಸೇಜಲ್ಲೆಲ್ಲ ಯಾರು ಎಷ್ಟರ ಮಟ್ಟಿಗೆ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ವಾ ಸರ್?
ಅವರು ಆ
ಹಾಂ, ವೈಯಕ್ತಿಕವಾಗಿ ಭೇಟಿ ಮಾಡಿದಾಗಲೇ ಅದನ್ನ ಈಡೇರ್ಸೋದು ಕಷ್ಟ, ಕೊಟ್ಟಿರುವಂಥ ಭರವಸೆನ.
ಹೌದು ಸರ್, ಹೌದು.
ಇನ್ನು ಫೋನ್ ಮೆಸೇಜ್ಗೆಲ್ಲ ರೆಸ್ಪಾಂಡ್ ಮಾಡ್ತಾರೆ ಅಂತ ಕನ್ಸಿಟ್ಕೊಂಡಿದ್ದೀರಾ ನೀವು ಇನ್ನುವೇ?
ಇಲ್ಲ ಸರ್, ಹೌದು ಖಂಡಿತ
ಹ್ಮ್ ಹ್ಮ್ ಹೋಗಿ ಫಸ್ಟು ಅವ್ರಿಗೆ ಮಾಹಿತಿಯನ್ನ ಕೊಡಿ. ಈಗ ಅವ್ರ ಹತ್ರ ಏನಾದರೂ ಮಾತನಾಡಿದ್ರಾ?
ಹೌದು ಸರ್.
ಈಗ ಎರಡು ಮೂರು ಲಕ್ಷ ಕೊಡದೆ ಹೋದ್ರೆ ಮತ್ತೆ ಪೊಲೀಸ್ ಠಾಣೆ ಅರೆಸ್ಟ್ ಮಾಡ್ತೀವಿ ಅಂತೆಲ್ಲ ಹೇಳಿದಾರಲ್ಲ, ಅವ್ರನ್ನ ಮಾತನಾಡ್ಸಿದ್ರಾ?
ಹಾಂ, ನಾನು ಅಲ್ಲಿನ ರಾಯಭಾರಿ ಕಚ್ ಹೌದು ಸರ್, ಅಲ್ಲಿ ಅಲ್ಲಿನ ರಾಯಭಾರಿ ಕಚೇರಿಯವರಿಗೆ ನಾನು ಖುದ್ದಾಗಿ ನಾನು ಮಾತಾಡಿದೆ.
ಹಾ
ಸೊ ಅವರು ನಾನು ಅಲ್ಲಿ ಇಮಿಡಿಯೇಟ್ ಹೋಗ್ಬಿಟ್ಟು ನಾನು ಆ್ಯಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್
ಅವರು ಅವ್ರ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಸರ್, ಅಲ್ಲಿ ಫಾರಿನ್ ಮಿನಿಸ್ಟರ್ ಅವರು.
ಹ್ಮ್ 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 ಹ್ಮ್
ಸೊ ಅವ್ರ ಜೊತೆ ನಾನು ಸಂಪರ್ಕದಲ್ಲಿದ್ದೀನಿ. ಮತ್ತು ಅಲ್ಲಿ ನಮ್ಮ ನಮ್ಮ ಜನಾಂಗದವರೆಲ್ಲ ಇದ್ರಲ್ಲ, ಅವ್ರ ಜೊತೆನೂ ಸಂಪರ್ಕ ಮಾಡಿಕೊಂಡು ಈ ರೀತಿ ಸಮಸ್ಯೆ ಇದೆ, ನಿಮ್ಮ ಮಾಧ್ಯಮ ಮುಖಾಂತರವಾಗಿನೂ ಎಲ್ಲ ಸಿ ಎಮ್ ಅವ್ರಿಗೂ ಹೋಗ್ಲಿ, ಸೆಂಟ್ರಲ್ ಗೌರ್ಮೆಂಟಿಗೂ ಒಂದು ಸ್ವಲ್ಪ ಮಾಹಿತಿ ಹೋಗ್ಲಿ ಅಂತ ಅನ್ನೋದು ನಾನು ಮೊನ್ನೆ ಪತ್ರಿಕಾ ಮಾಧ್ಯಮದವ್ರಿಗೂ ಸಹ ಮಾಹಿತಿ ಕೊಟ್ಟಿದ್ದೀನಿ ಸರ್.
ಹ್ಮ್ ಹಾಂ ಹ್ಮ್
ಇದು
ಎಷ್ಟು ದಿನದಿಂದ ಈ ಸಮಸ್ಯೆ ಎದುರಿಸ್ತಾ ಇದ್ದಾರೆ? ಎಷ್ಟು ದಿನ ಆಯ್ತು ಈಗ ಆಲ್ರೆಡಿ ಅಲ್ಲಿ ಇವ್ರಿಗೆ ಬೆದರಿಕೆ ಶುರುವಾಗಿ?
ಸರ್ ಆ್ಯಕ್ಚುಲಿ ಆ್ಯಕ್ಚುಲಿ ನಾವು ನೀವು ಒಂದು ಒಳ್ಳೆ ಪ್ರಶ್ನೆ ನಮಗೆ ಹಾಕಿದ್ದೀರಾ, ನೀವು ಸಂಪರ್ಕ ಯಾಕೆ ಮಾಡ್ತಾ ಇಲ್ಲ ಅಂತ ಭೇಟಿ ಮಾಡಲಿಕ್ಕೆ.
ಹಾಂ ಹಾಂ
ನಮ್ಮ ಬುಡಕಟ್ಟು ಸಮಾಜದ ವ್ಯಕ್ತಿಗಳು ಯಾರನ್ನಾರು ಹೋಗ್ತೀವಿ ಅಂತಂದ್ರೆ ಯಾರೇ ಮಿನಿಸ್ಟರ್ ಆಗಿರಲಿ ಯಾರೇ ಆಗಿರಲಿ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡಲ್ಲ ಸರ್.
ಹ್ಮ್
ಫಸ್ಟ್ ಅವಕಾಶನೇ ಮಾಡಿಕೊಡಲ್ಲ.
ಹ್ಮ್ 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 ಹೋಗಿ ಕೇಳಿ ಒಮ್ಮೆ, ಈಗ ಪ್ರಯತ್ನ ಪಡಿ.
ಸೊ ಹಾಗಾಗಿ ನಾವು ಎಲ್ಲೋ.
ಈಗ ಸುದ್ದಿನೂ ಕೂಡ ಬಿತ್ತರ ಆಗಿದೆ, ರೆಸ್ಪಾಂಡ್ ಮಾಡ್ತಾರೆ. ಇಲ್ಲಾಂದ್ರೆ ನಮ್ಮ ಪ್ರತಿನಿಧಿ ಮುಖಾಂತರ ಅವ್ರನ್ನ ಸಂಪರ್ಕ ಮಾಡಿಸುವಂತ ಪ್ರಯತ್ನವನ್ನು ನಾವು ಮಾಡ್ತೀವಿ. ಹೋಗಿ ಈ ಒಂದು ಮನವಿಯನ್ನ ಮಾಡ್ಕೊಳ್ಳಿ. ಯಾಕೆಂದ್ರೆ ಪಾಪ ಅಲ್ಲಿ ನರಳಾಡುವಂಥ ಕೆಲಸ ಆಗ್ತಾ ಇರುವಂಥದ್ದು. ಇಲ್ಲಿ ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ಗೆ ಈ ಒಂದು ಮಾಹಿತಿಯನ್ನು ಕೊಟ್ಟು ಅವ್ರ ಸಮಸ್ಯೆಯನ್ನ ಬಗೆಹರಿಸಿ ವಾಪಸ್ ತಾಯ್ನಾಡಿಗೆ ಕರ್ಕೊಂಬರುವಂಥ ಕೆಲಸವನ್ನು ಮಾಡ್ತಾರೆ. ಈ ರೀತಿಯಾಗಿ ಹಿಂದೆನೂ ಕೂಡ ಸಾಕಷ್ಟು ಪ್ರಕರಣಗಳಲ್ಲಿ ರೆಸ್ಪಾಂಡ್ ಮಾಡಿದೆ ಕೇಂದ್ರ ಸರ್ಕಾರ. ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ಪುನೀತ್ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.